ಗೌಡ್ರೆ, ಗೌಡ್ರೆ,
ಹೇ ಕರ್ಮೇಂದ್ರ, ಬೆಂಗಳೂರಿನಿಂದ ಯಾವಾಗ ಬಂದ್ರಿ?
ಇದೀಗ ತಾನೇ ಬಂದೆ, ಮತ್ತೆ ನಾಳೆನೇ ಹೋಗ್ಬೇಕು.
ಹೌದಾ, ಹೋಗ್ಲಿ. ಬರುವಾಗ ನನಗೇನು ಗಿಫ್ಟ್ ತರ್ಲಿಲ್ವಾ?
ತಂದಿದ್ದೀನಿ, ಎಲ್ಲಿ ಕಣ್ಮುಚ್ಕೊಳ್ಳಿ.
ಆಗ್ಲಿ,
ನೂರಾರು ಜನ್ಮದ ಗೆಳತಿ, ಶೃಂಗಾರ ಸೀಮೆಯ ಒಡತಿ. ನೂರಾರು ಜನ್ಮದ ಗೆಳತಿ, ಶೃಂಗಾರ ಸೀಮೆಯ ಒಡತಿ. ನೂರಾರು ಜನ್ಮದ ಗೆಳತಿ, ಶೃಂಗಾರ ಸೀಮೆಯ ಒಡತಿ. ನೀನೆ ಚಂದವು, ನಿನ್ನಂದ ಚಂದವು, ಅಂತರಂಗ ತುಂಬಿದಂಗ ಮಾತು ಚಂದವು. ನೂರಾರು ಜನ್ಮದ ಗೆಳತಿ, ಶೃಂಗಾರ ಸೀಮೆಯ ಒಡತಿ. ಪ್ರೀತಿಸೋ ಹೃದಯವೇ ಎಂದಿಗೂ ಸುಂದರ. ನೀನಿದ್ದ ಊರಲ್ಲಿ ಎಲ್ಲವೂ ಸುಂದರ. ನೀನು ಚಂದವು, ನಿನ್ನಂದ ಚಂದವು, ಅಂತರಂಗ ತುಂಬಿದಂಗ ಮಾತು ಚಂದವು. ನೂರಾರು ಜನ್ಮದ ಗೆಳತಿ, ಶೃಂಗಾರ ಸೀಮೆಯ ಒಡತಿ. ಲಾ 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 ಲಾ.
ನಿಮ್ಮ ಅಣ್ಣನ ಕಳಿಸಿ ಬೇಗ.
ಓಕೆ, ಬಾಯ್.
ಮತ್ತೇನು ಕರ್ಮರಾಜ್ ಅವರು ಹೀಗೆ ಬಂದಿದ್ರಲ್ಲ?
ಏನಿಲ್ಲ ಗೌಡ್ರೆ, ಹುಟ್ಟಿದ ಹಬ್ಬದ ಶಿಲ್ಪಾದ್ರಿಗೆ ಕೊಡಬೇಕಾದ ಕಾಣಿಕೆಯನ್ನು ಕೊಟ್ಟು ಹೋಗೋಣ ಅಂತ ಬಂದಿದ್ದೆ.
ನಾನು ಹೊರಗಡೆ ಸುತ್ತಾಡ್ಕೊಂಡು ಬರೋಣ ಅಂತ ಹೋಗಿದ್ದೆ. ಹೋದಾಗ ದಾರಿಯಲ್ಲಿ ಒಂದು ಹಾಡು ಕೇಳಿದ್ದೆ. ಆ ಹಾಡು ನನಗೆ ತುಂಬಾ ಇಷ್ಟ ಆಯಿತು.
ಆ ಹಾಡನ್ನು ಒಂದ್ಸರಿ ಹಾಡಬಹುದಲ್ಲ ಗೌಡ್ರೆ?
ಮಾಮ ನಾನು ಹಾಟಲೆ.
ಸುದ್ದ ಮಾತಾಡಕ ಬರಂಗಿಲ್ಲ, ಮಾಮ ನಾನು ಹಾಡಲ್ಲ. ನೋಡ್ರಿ, ಹೇಳಂದ್ರೆ ಇನ್ನ ನಾಲ್ಕು ಕತ್ತಿಗಟ್ಲೆ ಡೈಲಾಗ್ ಓದಿರ್ತೀವಿ.
ಹಾಡಾನು ಹಂಗ ಹಾಡ್ರಿ.
ಹಾಡ್ ಮಾಮ ಜಮ್ಕಂಡು ಕತ್ತಿಗೆ.
ಆಯ್ತು, ನೀವು ಯಾವಾಗ ಇಟ್ಟು ಇಷ್ಟಪಡ್ತಾ ಇದ್ದೀರ ಅಂದಮೇಲೆ ಒಂದ್ಸಲ ಪ್ರಯತ್ನ ಪಡ್ತೀನಿ. ನೂರಾರು ಜನುಮದ ಗೆಳತಿ, ಸಿಂಗಾರ ಸೀಮೆಯ ಒಡತಿ, ನೂರಾರು ಜನುಮದ ಗೆಳತಿ, ಸಿಂಗಾರ ಸೀಮೆಯ ಒಡತಿ, ನೀನೇ ಚಂದವು ನಿನ್ನಂದ ಚಂದವು, ಅಂತರಂಗ ತುಂಬಿಕೊಂಡ ಮಾತು ಚಂದವು. ಲಾಲ ಲಾಲ ಲಾ ಲಾಲ ಲಾಲ ಲಾ ಲಾಲ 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 ಲಾಲ. ಎಷ್ಟ್ ದಿನದಿಂದ ನಡೆದಿದೆ ಈ ನಿಮ್ಮ ಕಳ್ಳಾಟ ತಳ್ಳಾಟ? ದೋಸ್ತಿ ಅಂತ ಹೊಸ್ತಲ ಒಳಗಡೆ ಕರ್ಕೊಂಡ್ರ ದೋಸ್ತನ ತಂಗಿನ ಶಬಾಷ್. ಏ, ನಿಮ್ಮಂತವ್ರಿಂದಲೇ ದೋಸ್ತಿಗೆ ದೋಖ ಆಗ್ತಾ ಇರೋದು.
ಇಲ್ಲ, ನಾನು ಯಾವತ್ತು ಉಂಡು ಮಣಿ ಜಂತಿ ಅನ್ಸವನ್ನೆಲ್ಲ ಗೌಡ್ರೆ.
ಒಂದ್ ಮನಿ ಜಂತಿ ಒಂದೊಂದ ಎನ್ಸಮಲ್ನಿ ಹೊಡೆದ್ರ ಗೊತ್ತಿಗೆನ ಹೋಲ್ಸಲ
ಇನ್ ಮುಂದೆ ಮುಚ್ಚಿಟ್ರೆ ಪ್ರಯೋಜನ ಇಲ್ಲ.
ಏನು?
ನಾನು ಶಿಲ್ಪಾಳನ ಮನಸಾರೆ ಇಷ್ಟಪಡ್ತಾ ಇದ್ದೇನೆ.
ಬಾಯ್ ಬಿಗಿ ಹಿಡಿದು ಮಾತನಾಡೋ ಬೋಳಿ ಮಗನೇ, ನೆಂತಲ್ಲೇ ಸಿಗದಾಕ್ಬಿಡ್ತೀನಿ. ಪ್ರೀತಿ ಮಾಡ್ತಾನಂತೆ ಪ್ರೀತಿ. ಏ, ಏನ್ ಹೇಗೀತೆ ಇದೆ ನಿನಗೆ? ಅಲ್ಲ, ನನ್ನ ತಂಗಿ ಹಂತ್ರ ಅಂತದ್ ಏನ್ ಇಷ್ಟ ಆಗಿದೆ ಅಂತ ಅವಳು ನನ್ನ ಇಷ್ಟ ಪಡ್ತಾ ಇದೀಯಾ?
ಪ್ರೀತಿಸಿದ ಹೃದಯ, ಪವಿತ್ರವಾದ ಮನಸ್ಸು.
ಏಯ್, ಬೀದಿಯಲ್ಲಿ ತಿರುಗೋ ಭಿಕ್ಷುಕಗೂ ಕೂಡ ಒಳ್ಳೆ ಮನಸ್ಸಿರುತ್ತೆ, ಅವಳಿಗೂ ಕೂಡ ಒಳ್ಳೆ ಹೃದಯ ಇರುತ್ತೆ. ಹಾಗಂತೇಳಿ ಭಿಕ್ಷೆ ಬೇಡಿ ಹೊಟ್ಟೆ ತುಂಬಿಸ್ಕೊಳ್ತಾಳ ವಿನಃ ಆದ್ರ ಮಾಡಿ ಅಲ್ಲ. ಅಂತ ಮೇಲೆ ನಿನ್ನ ಪ್ರೀತಿ ಹುಟ್ಟಬೇಕಾಗಿತ್ತು, ನನ್ನ ತಂಗಿನ ಯಾಕೆ ಬೇಕಾಗಿತ್ತು?
ಪ್ರೀತಿ ಯಾವತ್ತು ಇಂಥವ್ರ ಮೇಲೆ ಹುಟ್ಟಬೇಕಂತ ಹುಟ್ಟಲ್ಲ ಗೌಡ್ರೆ.
ಹುಟ್ಟುತ್ತೆ. ನಿಮ್ಮಂತ ಬಡಭಿಕಾರಿಗಳ ಪ್ರೀತಿ ನಮ್ಮಂತ ಶ್ರೀಮಂತಗಳ ಹೆಣ್ಣು ಮಕ್ಕಳ ಮೇಲೇನೆ ಹುಟ್ಟುತ್ತೆ. ನಮ್ಮಂತ ಶ್ರೀಮಂತರ ಹೆಣ್ಣು ಮಕ್ಕಳನ್ನು ಹುಡುಕೋದು, ಅವ್ರ ತಲೆಯಲ್ಲಿ ಪ್ರೀತಿ, ಪ್ರೇಮ, ಪ್ಯಾರ್, ಮೊಹಬ್ಬತ್, ದಿಲ್ ಇಸ್ಕಂತ ಹಾಳು ಮುಳು ತುಂಬೋದು, ಮುಂದೆ ಹೊಟ್ಟೆ ಬರೆಸಿ ಬ್ಲಾಕ್ ಮೇಲ್. ಆಗ ನಮ್ಮಂತವ್ರು ಇರ್ತೀವಲ್ಲಪ್ಪ, ಸಮಾಜದಲ್ಲಿ ತಲೆ ಎತ್ತಿ ಬದುಕಕ್ಕಾಗಲ್ಲ. ಆಗ ನಿಮ್ಮಂತವ್ರನ್ನ ಕರೆದು ಬಾರಪ್ಪ ಅಳಿಮಯ್ಯ ಎಂದು ಕಾಲು ಬಿದ್ದು ಕನ್ಯಾದಾನ ಮಾಡಿಕೊಡ್ತೀವಿ. ಯಾಕೆ ಹೇಳು? ಸಮಾಜದಲ್ಲಿ ದೊಡ್ಡ ವ್ಯಕ್ತಿ ಅಲ್ವಾ? ಏ, ಬೇಗನೆ ಶ್ರೀಮಂತನಾಗಬೇಕೆಂಬ ದರಿದ್ರ ಬುದ್ಧಿನ
ಇಲ್ಲ, ಯಾವುದೇ ದುರ್ಬುದ್ಧಿ ದುರಾಶೆ ಇಟ್ಕೊಂಡು ನಾನು ನಿಮ್ ತಂಗಿನ ಪ್ರೀತಿ ಮಾಡ್ಲಿಲ್ಲ. ನಿಸ್ವಾರ್ಥ ಪ್ರೀತಿ ನಂದು.
ಏಯ್, ನಿಮ್ಮಂತ ಬಡ ಭಿಕಾರಿಗಳ ನಿಸ್ವಾರ್ಥ ಪ್ರೀತಿ ನನಗೆ ಗೊತ್ತಿಲ್ವಾ? ಏ, ಒಂದು ಮಾತು ಹೇಳ್ತೀನಿ, ಸರಿಯಾಗಿ ನೆನಪಿಟ್ಕೋ. ಕೋಳಿ ಕುಂಡ್ಯಾಗ ಕಸಬರ್ಗಿ ತುರುಕಿದ್ರೆ ನವಿಲಾಗಂಗಿಲ್ಲ. ಅದಕ್ಕ ಅಂತ ಒಂದು ಜಾತಿ ಅಂತ ಇರ್ತೈತಿ, ಒಂದು ದನಿ ಅಂತ ಇರ್ತೈತಿ, ಒಂದು ಧರ್ಮ ಅಂತ ಇರ್ತೈತಿ. ತಿಪ್ಪಿ ಕೆದ್ರೋ ಕೋಳಿ ತಿಪ್ಪಿ ಕೆದ್ರೋ ಕೋಳಿ ಸಂಗನ ಮಾಡ್ಬೇಕು. ಗರೆ ಬಿಚ್ಚಿ ಕುಣಿಯುವ ನವಿಲು ನವಿಲಿನ ಸಂಗನ ಮಾಡ್ಬೇಕು. ಅದಲಿ ಬದಲಿ ಆಗಿ ಹೋದ್ರ ಪ್ರಕೃತಿಗೆ ವಿರುದ್ಧವಾಗ್ತದ. ಏ ಬಾರ ಇಲ್ಲಿ, ಹಾಕೋ ಇದನ್ನ.
ಯಾಕೆ
ಯಾಕ ಜೋಡಿ ಚಂದ ಕಾಣಕತ್ತನ?
ತುಂಬಾ ಅಸಹ್ಯವಾಗಿ ಕಾಣ್ತಾ ಇದೆ.
ನೋಡಿದ ಜನ ಅನ್ಬೋದಲ್ಲ, ಯಾವ್ದೋ ದೇವಸ್ಥಾನದ ಮುಂದ್ಗಡೆ ಕಳೆದಿರ್ತಕ್ಕಂಥ ಚಪ್ಪಲಿನ ಕಳುವು ಮಾಡಿ ಹಾಕೊಂಡು ಬಂದಾನ ಅಂತಾರ. ಏಯ್, ಇಜ್ಜೋಡ್ ಬಜ್ಜೋಡ್ ಆದ್ರ ಕಾಲಾಗ ಹಾಕೊಳ್ಳೋ ಚಪ್ಪಲ್ಲ ಚಂದ ಕಾಣಂಗಿಲ್ಲ. ಇನ್ನು ನನ್ನ ತಂಗಿ ನಿನಗೆ ಹೆಂಗ್ ಜೋಡಿ ಆಗ್ತಾಳಲ್ಲೇ ಹರಾಮ್ ಕೌರ್?
ಇಲ್ಲ ಗೌಡ್ರೆ, ನನ್ನ ಆವತ್ತೇ ನಿಮ್ಮ ತಂಗಿಗೆ ಹೇಳಿದೆ, ನೀನೊಬ್ಬಳು ಶ್ರೀಮಂತನ ತಂಗಿ, ನಾನು ಬಡವ ಅಂತ. ಅದಕ್ಕೆ ಅವಳು ಏನಂದ್ ಗೊತ್ತಾ? ಒಂದು ವೇಳೆ ನನ್ನ ಕೈ ಹಿಡಿಯನ ಹಿಡಿದಿದ್ದರೆ ನಾನು ಸತ್ತು ಹೋಗ್ತೀನಿ ಅನ್ಲು.
ಸತ್ತರ ನನ್ನ ತಂಗಿ ಸಾಯ್ತಿದ್ಲಲ್ಲ, ಏನು ನಿಮ್ಮ ತಂಗಿ ಸಾಯ್ತಿದ್ಲನ?
ಸ್ತ್ರೀ ಹತ್ಯೆ ಮಹಾಪಾಪ ಅಂತ ಹೇಳ್ತಾರೆ ಗೌಡ್ರೆ. ಒಲಿದು ಬಂದ ಹೃದಯವನ್ನ ದೂರ ತಳ್ಳಿದರೆ ಆ ಪಾಪಕ್ಕೆ ನಾನೇ ಗುರಿ ಆಗ್ತೀನಿ. ಒಂದೇ ಒಂದು ಕಾರಣಕ್ಕೆ ನಿಮ್ಮ ತಂಗಿನ ಇಷ್ಟಪಟ್ಟೆ. ಆದ್ರೆ ನನ್ನ ಪವಿತ್ರವಾದ ಪ್ರೀತಿಯನ್ನ ನಿಮ್ಮ ಚಪ್ಪಲಿಗೆ ಹೋಲಿಸ್ಬಿಟ್ರಲ್ಲ ಗೌಡ್ರೆ.
ಚಪ್ಪಲಿಗೆ ಹೋಲಿಸಿದ್ನ? ಏ, ನನ್ನ ಚಪ್ಪಲಿಗೆ ಇಂತಿಷ್ಟು ಅಂತ ಕಿಮ್ಮತ್ ಐತಿ, ಆದ್ರ ಈ ನಿನ್ನ ಹೊಲಸು ಪ್ರೀತಿಗೆ ನನ್ನ ಚಪ್ಪಲಿ ಕೆಳಗಡೆ ಹತ್ತಿರೋ
ಬೇಡ, ನಿಮ್ಮ ಆಸ್ತಿ ಅಂತಸ್ತು ಗೌರವಕ್ಕೆ ಕುಂದು ಬರುತ್ತೆ. ಒಂದೇ ಒಂದು ಕಾರಣಕ್ಕೆ ನನ್ನ ಪವಿತ್ರವಾದ ಪ್ರೀತಿಯನ್ನ ಬಲಿ ಪಡಿಬೇಡಿ ಗೌಡ್ರೆ. ನಿಮ್ಮ ಕಾಲಿಗೆ ಬಿದ್ದು ಬೇಡ್ತೀನಿ. ನಾನು ಶಿಲ್ಪಾಳಿಗೋಸ್ಕರ ಏನ್ ಬೇಕಾದ್ರೂ ಮಾಡ್ತೀನಿ. ಶಿಲ್ಪಾಳಿಗೋಸ್ಕರ ನಿಮ್ಗೆ ಹೇಳಿದ ಹಾಗೆ ಕೇಳ್ತೀನಿ. ಶಿಲ್ಪಾಳಿಗೋಸ್ಕರ ನಿಮಗೆ ಕಾಲಿಗೆ ಬೀಳ್ತೀನಿ ಗೌಡ್ರೆ.
ಹೇ ಹೃದಯ ಇದೇನು ಶಿಕ್ಷೆ, ನೀ ಬಯಸೋ ಪ್ರೀತಿ ಪರೀಕ್ಷೆ.
ಅಲ್ಲ, ನನ್ನ ತಂಗಿನ ಎಷ್ಟು ಪ್ರೀತಿ ಮಾಡ್ತೀರಿ ಅಂತ ಹೇಳಿ ಸಾಂದೊಂದು ಟೆಸ್ಟ್ ಮಾಡೀನಿ ಅಷ್ಟ.
ಅಂದ್ರ ಶಿಲ್ಪಾನ್ ಕೊಟ್ಟು ಮದುವೆ ಮಾಡ್ತೀರಿ?
ಫಿಕ್ಸ ಲಾಟನ ಹಚ್ಚಿ ಹುಡ್ಕಾಡಿದ್ರು ಹಿಂತಾಳೆ ಅಂತಾರ ಹಾಕಿದಿಲ್ರಿ.
ಹಾಗಾದ್ರೆ ನಾನು ನಿಮಗೆ ಮಾಮ ಅನ್ಬಹುದೇ?
ಬಾ ಮಾಮ ತಗಡಿನ ಸಂಧ್ಯಾಗ. ಮಾಮ ಮೊದಲು ಕಾಯಂ ಬರ್ತಿದ್ದ, ಈಗ
ಗೌಡ್ರ ಹಿಂಗ್ಯಾಕೆ ಮಾಡ್ತಾನ್ರಿ ಅವ?
ನೋಡ್ರಿ, ನೀವು ಕರೆಯೋದಿದ್ರ ಬಾಯಿ ತುಂಬ ಮಾವನವ್ರಿ ಅಂತ ಕರೀರಿ.
ಮಾಮ ಅಂದ್ರೆ ಹಿಂಗೆ ಮಾಡ್ತಾನೇನ್ರಿ ಅವ?
ಮಾಮ ಅಂದ್ರಿ ಹಂಗೆ ಚಾಲು ಮಾಡ್ತಾನ.
ಗೌಡ್ರೆ, ನಿಮ್ಮ ಪ್ರೀತಿಯನ್ನ ನಮ್ಮ ನನ್ನ ಪ್ರೀತಿಯನ್ನ ಒಪ್ಕೊಂಡ್ಬಿಟ್ರಿ. ಹಾಗಾದ್ರೆ ಈ ಚಪ್ಪಲ್
ಏ ತಗೋರಿ, ಹತ್ತು ಜಾಗದಾಗ ಕಾಲ್ ಹಾಕೋಣ ಭಾಳ ತ್ರಾಸ ಆಗಾಕತ್ತೈತಿ. ಹತ್ತು ಜಾಗದಾಗ ಕಾಲ್ ಅಷ್ಟ ಅಲ್ಲ, ಜೀವನದಾಗ ಏನು ಹಾಕ್ಬಾರ್ದ್ರಿ.
ಮಾನ್ಯ ಟ್ಯಾಕ್ಟರ್ ಹಚ್ಚಿ ಜಗ್ಸಿದ್ರಪ್ಪ, ಕಬ್ಬಿನ ಲೋಡ್ ಸಿಕ್ಕೊಂಡಿತ್ತಳ ಮಾಮ.
ಅಲ್ಲ, ಒಂದು ವಿಷಯ ಕೇಳೋದನ್ನ ಮರ್ತಿದ್ದೆ.
ಹಾ ಕೇಳಿ ಗೌಡ್ರೆ.
ನಿಮಗೆ ಜಮೀನು ಎಷ್ಟಿದೆ?
ಹಾ ಮೂರು ಎಕರೆ ಇದೆ ಗೌಡ್ರೆ.
ಅಯ್ಯೋ ತುರ್ರು ಇದೆ ಮಾಮ, ಅವನ್ ಗೊತ್ತಿಲ್ಲ. ನಾ ಮಾಮಂದ ಬರ್ರೆ ಮೂರ್ ಎಕರೆ ಪಾಕನೆ.
ಆ
ವಾದದ ಪಾಕಾನೆ ಆಯ್ತು ನಮ್ದು.
ಮೂರು ಎಕರೆ ಪೈಖಾನೆ?
ಆಯ್ತ.
ಅಲ್ಲ, ಮೂರು ಎಕರೆ ಗ್ರೌಂಡ್ ಐತಿ. ಗ್ರೌಂಡ್ನ್ಯಾಗ ಒಂದ್ ಕಡೆ ಮೂಲ್ಯಾಗ ಪೈಖಾನೆ ಐತಿ. ವಾಕಿಂಗ್ ಮಾಡೋದು, ಕೂತ್ ಬರೋದು.
ಅವ ಹೇಳೋದು ಕೇಳಿ ಕರೆ ಅನ್ಕೊಂಡ್ಬಿಟ್ಟಾರಿನ. ಮೂರ್ ಎಕರೆ ಗಟ್ಲೆ ಪೈಖಾನೆ ಕಟ್ಸ್ಯಾರಂದ್ರ ಅದ್ರ ಬಿಲ್ಡಿಂಗ್ ಹೆಂಗಿರ್ಬೇಕು, ಆ ಬಿಲ್ಡಿಂಗ್ದಾಗಿರೋ ಅದ್ರ ಬೋಗಾಣಿ ಹೆಂಗಿರ್ಬೇಕು ಅಂತ.
ಹ್ಞೂ, ಏನು ಕುಂದ್ರವ್ರು ಎಟ್ಟಿರ್ಬೇಕು, ಎಟ್ಟು ಕುಂದಿರ್ತಿರ್ಬೇಕು, ಯಾವ ಕಲರ್ ಕುಂದಿರ್ತಾರ, ಏನೇನು ತಿಂದು ಕೂತಾರ, ಕ್ಯಾರಿ ಬ್ಯಾಗ್ನಾಗ ತುಂಬಿಕೊಡ ಸಂಶೋಧನೆ ಮಾಡ್ಲಿ. ನಂದೊಂದು ಪೈಕ್ಲೋಚರ್ದ ತುಂಬಿಕೊಡು.
ಇರ್ಲಿ ಬಿಡಿ. ಆ ಜಮೀನು ಯಾರ ಹೆಸರಲ್ಲಿದೆ?
ನಮ್ಮ ಅಣ್ಣನವ್ರ ಸರ್ಲಿ ಗೌಡ್ರೆ.
ಮತ್ ನಿಮ್ಮ ಹೆಸರಲ್ಲೇ?
ಈ ಚರ್ಚ್ ಗಂಟು ಇದು ಹನುಮಂತವ್ರ ಪೂಜಾರಿಕಿದ್ದಲ್ಲ ಇದು. ಹನುಮಂತವ್ರ ಪೂಜಾರಿಕೆ ಆಯ್ತ ಅವನ ಹೆಸರ್ಲೆ. ಶನಿವಾರಕ್ಕೊಮ್ಮೆ ಭಕ್ತರು ಬರ್ತಾರೆ, ಎಣ್ಣೆ ಬತ್ತಿ ತರ್ತಾರ, ಅದ ಎಣ್ಣೆ ಉಳಿಸ್ಕೊಂಡ್ ಅದ್ರ ಬಜ್ಜಿ ಕರ್ಕೊಂಡ್ ತಿಂದು ಆರಾಮ್ ಇರ್ತಾನ ನಾವು.
ಎಂಥ ಪೂಜಾರಿಗಳು ಮಾರ, ಚರ್ರಿಗೆ ಒಂದೈತೆ ಅವ್ರ ಮನ್ಯಾಗ, ಅದನ್ನ ಹೋಗ್ತಾರ, ಅದ್ರಾಗ ನೀರು ಕುಡುತ್ತಾರ. ಇಂಥ ಬಾಳೆ ತಿಲ್ಪಿ ಕೊತ್ತ ಏನು ಮಾತಿ, ನಾನು ಇಲ್ಲವೇ ದೊಡ್ಡ ಗಂಡಸು, ಇದು ಗಂಡಸು.
ಏಯ್ ಇರ್ಲಿ ಬಿಡ. ನನಗರ ಯಾರದಾರು ಇರಕ್ನ ಒಬ್ಬಕ್ಕೆ ತಂಗಿ, ಆಕಿನ ಕೊಟ್ಟ ಇವ್ರಿಗೆ ಮದುವೆ ಮಾಡಿ ಕೊಡಾತನಂದ್ರ ನನ್ನ ಆಸ್ತಿ ಅಲ್ಲ ನಿಮ್ದ ಅಲ್ಲನ?
ನಂದೇ ನಂದೇ.
ಮಹಾಪ್ರಭು ನೀವೇನಿಲ್ಲಿ ಅಂದ ನಂದ.
ಹ್ಮ್ ಹಳೆ ಅಂದ್ರೆ ಏನಾದ್ರೂ ಅಭ್ಯಾಸ ಇದೆಯಾ?
ಏ ನಾನು ಡ್ರಿಂಕ್ಸ್ ಎಲ್ಲ ಮಾಡಲ್ಲ ಗೌಡ್ರೆ.
ನಾನೇನ್ ಕೇಳಿ ನಿಮ್ನ?
ಮತ್ತೆ ಹಿಂಗೆ ಸಿಗ್ನಲ್ ಮಾಡಿದ್ರಿ?
ಮತ್ತೆ ಸಿಗ್ನಲ್ ಗೊತ್ತಾಕತಿ? ಸುಬ್ಬಿ ತೆಗದಾಳ ಯಾವ್ದು ನೋಡು ಬಗಲಾನ ಗತ್ತ. ತಂಗಿ
ಏ ಶಿಲ್ಪಳಿಗೋಸ್ಕರ ಕುಡಿತೀನಿ ಗೌಡ್ರೆ.
ಆಕಿಗೋಸ್ಕರ ಜೀವ ಬೇಕಾದ್ರೂ ಬಿಡ್ತಾನ್ರಿ ಇವ. ಗೌರ್ಯಾ, ಏ ಗೌರ್ಯಾ,
ಹೋಯ್ ಬಿಡು ಬಸಣ್ಣನ ತಲೆ ಮೇಲೆ ಒಂದ್ ಹೆಜ್ಜೆ ಇಡು.
ನೋಡಲ್ಲಿ ಯಾರು ಬಂದಾರ?
ನಮಸ್ಕಾರ ಅಣ್ಣ.
ನಮಸ್ ನಮಸ್ಕಾರ.
ಹಳೆ ಅಂದ್ರು.
ನೀವು ನಮಸ್ಕಾರ ನಾನು ಒಳಗೆ ಬಿರ್ಸ್ಲಿ ನಮಸ್ಕಾರ ಅನ್ನಕೈತಿದ್ರಿ ನೀವು.
ಮತ್ ಗೌಡ್ರ ಅನ್ನೋ ಪದದಾನ ಪವರ್ನ ಹಂಗೈತಲ್ಲ ಅದ.
ಅಂದ್ರೆ ಇವ್ರು ಯಾರೀಗ?
ನಮ್ಮ ಹಳೆ.
ಇವ್ರು ಸಣ್ಣ ಗೌಡ್ರಿ?
ಹಾ ಹಳೆ ಅಂದ್ರ
ಸಣ್ಣ ಗೌಡ್ರ ನಮಸ್ಕಾರ ರೀ.
ಹಾ ನಮಸ್ಕಾರ ನಮಸ್ಕಾರ.
ನೀವು ಗೌಡ್ರ ನಾನು ಮಾತು ಆಶೀರ್ವಾದ ಮಾಡಕೈತಿ ಆಗ್ಲಪ್ಪ. ನಿಮ್ ಗೌಡ್ರ ಧರ್ಮ ಹಂಗಾಯ್ತು ನಿಮ್ದು.
ಇರ್ಲೆ ಕೇಳ, ನಮ್ಮ ಹಳೆ ಅಂದ್ರೆ ಯಾವ ತಗೋತಾರ ಅಂತೇಳಿ.
ಸೆರೆ ಕುಡಿತಾರನ್ರಿ ಇವ್ರ?
ಹೌದು, ಮತ್ತ ಬೀಗ್ರ ಅಂದ್ಮೇಲೆ ಅವ್ರ ಬೀಗ್ರ ಅಂದ್ಮೇಲೆ ಅವರಲ್ಲಿ ಇರ್ತಕ್ಕಂಥ ಚಟ ನಾವು ಕಲ್ಕೋಬೇಕು, ನಮ್ಮಲ್ಲಿ ಇರ್ತಕ್ಕಂಥ ಚಟ ಅವ್ರು ಕಲ್ಕೋಬೇಕು.
ನಿಮ್ಮ ಒಂದ್ಕೊಂದು ಹೊಂದಾಣಿಕೆ ಇಲ್ಲ, ಗೋವಾಕ್ ಅನುಕೂಲ.
ಏ
ಏ ಅಂಥದ್ದು ಮಾಡ್ಕೋರಿ ಪಾಪ ನೀವು, ನಿಮ್ಗೆ ಯಾರು ಬೇಡ.
ಕೇಳ ಯಾವ ತಗೋತಾರ?
ಏನು ಯಾವ್ದು ಕುಡಿತೀನಿ ನಾ?
ಯಾವ್ದಿದ್ರು ನಡಿತೈತಿ.
ಇದ ಕಸ ಸಾಯಿ ಏನ್ ತರ್ಲನ ಮತ್ತೆ ಯಾವ್ದಿದ್ರು ನಡೀತೀನ ಆತಿಲ್ಲ.
ಏಯ್ ಯಾವ್ದಾರು ತುಂಬ ಹೋಗು.
ಏನು ಓಟಿ ಕುಡಿ ಗೋಟಿ ನಿಂತ್ರಕ್ಯ ಇದೇ ಗೊಬ್ಬ ಇಲ್ಲಿ ನಮ್ಮ ರೂಮ್ನ್ಯಾಗ ಬಿದ್ದಿದ್ ನೋಡಿ, ಎಬ್ಸ್ರಿ
ಹಾ ತಗೊಂಬ ಹೋಗು.
ಬ್ಯಾಡ್ಲೆ ಅಲ್ಲಿ ಬಾಟ್ಲ್ಯಾಗ ತಂಟ್ರಿ ತಂದಿಟ್ಟು ತಂಟ್ರಿ ನಾನು ತಂಟ್ರಿ
ಹೇಳ್ದಾಗಿದ್ದು ತಡ್ರಿ. ನೀ ತಂದದ್ದು ಚಿರ್ಚಾ ಕುಡೋದು ಮಕ್ಕೋದಲ್ಲ, ಅದಕ್ಕಲ್ಲಿ ತಡ್ರಿ ತರ್ದ್ರಗ.
ಅಲ್ಲ ಹಳೆ ಅಂದ್ರೆ ನಾನೇನೋ ಮದುವೆಗೆ ಒಪ್ಕೊಂಡೆ, ತಂಗಿನೂ ಒಪ್ಕೊಂಡಿದ್ದಾಯ್ತು, ನೀವು ಮದುವೆಗೆ ಒಪ್ಕೊಂಡಿದ್ದಾಯ್ತು, ಇನ್ನು ಮುಂದೆ ನಿಮ್ಮ ಅಣ್ಣ ನಿಮ್ಮ ತಗಮ್ಮ ಒಪ್ ಒಪ್ಕೋಬೇಕಲ್ಲ ಇದಕ್ಕೆ.
ಗೌಡ್ರೆ, ನನ್ನ ಅಣ್ಣ ಅತ್ತಿಗೆ ಅಷ್ಟೇ ಅಲ್ಲ, ನನ್ನ ಪ್ರೀತಿಗೆ ಇಡೀ ಪ್ರಪಂಚದಲ್ಲಿ ಯಾರೇ ಅಡ್ಡ ಬಂದ್ರು ಅಡ್ಡಡ್ಡ ಕತ್ತರಿಸಿ ಮದುವೆ ಆಗ್ತೀನಿ.
ಇದಪ್ಪ ನಿಜವಾದ ಪ್ರೀತಿ ಅಂದ್ರ ಜಗತ್ನಾಗ ಯಾವ ಬೇಕಾದ ಅವ ಅಡ್ಡ ಬರ್ಲಿ, ಮೆಟ್ಲೆ ಹೊರ ಜಯಿಸ್ತೀನಿ ಅನ್ನೋ ಜಿಗಿಟ್ಟಿರ್ಬೇಕು ಒಳಗ, ಅದಕ್ಕೆ ನಿಜವಾದ ಪ್ರೀತಿ ಅಂತಾರ. ಗೌರ್ಯಾ ಕೊಡ.
ಹಾ ಹ್ಞೂ ತೋರ್ ತೋರ್ ತೋರ್ಯಾಕ್ರಿ, ಹಂಗ್ಯಾಕೆ ಮಾಡತ್ರಿ ನಾಚಾತಿರಿ?
ನಾ ಫಸ್ಟ್ ಟೈಮ್ ಕುಡಿಯಾಕ್ತೀನಿ, ಸ್ವಲ್ಪ ಮೂಗ್ ಹಿಡಿದು ಕುಡಿಸ್ಬಾ.
ಹಾ ನಿನ್ನ ಎಡಗೈಲಿ ಕೊಟ್ಟಿ ನಿನ್ನ ನಿನ್ನ ನೋಡಿ ಹಂಗೆ ಹಾಕಿ ನೀನು.
ಮೂಗ್ ಹಿಡಿದು ಕುಡಿಸ್.
ಅಲ್ಲಿ ರೊಕ್ಕ ಕೊಟ್ಟರು ನಾವು ತರೋದು ಮಾತು ಮೂಗ್ ಹಿಡ್ದು. ಹಾ ನಾ ಮೂಗ್ ಹಿಡ್ತೀನಿ ಕುಡಿಯ. ಸ್ನ್ಯಾಕ್ಸ್ ಇಂದ್ರ
ನಾ ತೇದಿಲ್ಲ, ಅವ ತೇದ್ ನನ್ನ ಕಿವ್ಯಾಗ ಹೋಗಿ ಬಿತ್ತಾನ ಇದು.
ಏನು ತುಮಾರದಿಲ್ಲ ಏನು ಯಾರ್ದಾರ ಎತ್ತರ ತುಮಾರ್ ಮಾದವ್ನಿ
ಅಲ್ಲಲೇ ಗೌರ್ಯಾ, ತಗೊಂಡ್ ಬಾ ನಾನು ಸಿಗರೇಟ್ನ್ಯಾಗ ಡ್ರಿಂಕ್ಸ್ನ್ಯಾಗ ಅಟ್ಟ ಟೆಸ್ಟ್ ನೋಡ್ಕೊಂಡ್ ತೊಗೊಂಬರ್ತೀವೋ ಮತ್ತೆ ಅದ್ರಾಗರೇ.
ಏ ಇಲ್ರಿ,
ಬಿಟ್ರ ಅವ ಕಾಲ್ ಮ್ಯಾಗ ಹೋಗ್ಯಾವ.
ಹಾ ಹಳೆ ಅಂದ್ರೆ
ನೀವು ಎಂಜಾಯ್ ಮಾಡ್ರಿ ನೀವು.
ಅಂತೂ ನಮ್ಮ ಹಳೆಯಂದ್ರು ಪವಿತ್ರವಾದ್ರು, ಮದ್ಯಪಾನ ಕಲಿತ್ರು, ಧೂಮಪಾನ ಕಲಿತ್ರು, ಇನ್ನೇನಿದ್ರು ಮಧುಪಾನ ಒಂದು ಬಾಕಿ ಉಳಿತು.
ಪವಿತ್ರರಾದ್ರು ಅದ್ನೂ ಕಲಿತ್ರು, ಇದ್ನೂ ಕಲಿತ್ರು. ಓ ಎನ್ನಾರ ಗೌಡರ ಅಪ್ಪಾರ ದನ್ಯಾರ, ಈಗ ಸಿಕ್ಕಾಪಟ್ಟಿ ಕಬ್ಬಿನ ಸಜ್ಜನದ ಅವರೆಲ್ಲ ಕಬ್ಬಿನ ಹೊರಿ ಕಟ್ಟೋದು ಸೂಡ್ ಕಟ್ಟೋದು ಮಾಡಕ್ ಹೋಗಿರ್ತಾರ. ಅವ್ರೆಲ್ಲಿ ಸಿಗ್ತಾರ ಈಗ?
ಲೇ ಇವ ಗ್ಯಾಂಗ್ರ ಅಲ್ಲಲೇ.
ಹಾ
ಅಕ್ಕಿ ಅಕ್ಕಿ ರಂಬಿ ಊರು.
ರಂಬಿ ಊರು ಹುಸೆ ಬುಲ್ ಬುಲ್ಬುಲ್ಲ
ಆಕೆ
ಹ್ಞೂ ಹ್ಞೂ, ಆಕಿ.
ಆಕಿಗೆ ರಂಬಿ ಊರು ರೋಷನ್ ಆಗತ್ತಾನ.
ಹ್ಞೂ ಹೋಗ್ ಕಕ್ಕೊಂಬ ಕಕ್ಕೊಂಬ ಕಕ್ಕೊಂಬ, ಅದ ಕೈ ಹಿಡ್ದು ಕಕ್ಕೊಂಬ.
ಏಯ್ ಏನ್ ಕರ್ಕೊಂಬರ್ತಾರ? ಕರ್ಕೊಂಬ ಅಣ್ಣ. ಹಾ ಕರ್ಕೊಂಬರ್ತಾನ.
ಮಾವನವ್ರೆ,
ಹಾ.
ಹ್ಮ್ ಹಾ
ಸ್ವರ್ಗ ಏನೋ ತೋರಿಸಿದ್ರಿ.
ಹೋಗ್ ಅಡಿಗೆ ಮನೆ ಒಂದು ತೋರಿಸ್ಕೊಂಬ.
ಬಾ, ಅಡಿಗೆ ಮನೆ ತೋರಿಸ್ತಾನ ಬಾ. ಎಂಜಾಯ್ ಎಂಜಾಯ್ ಮಾಡ್ಲಿ, ಎಂಜಾಯ್ ಮಾಡ.
ಏ ಕುರ್ಚಿ ಕೊಡ್ರಿ ಪಾಪ, ಹಿರಿ ಮನುಷ್ಯ ಕುರ್ಚಿ ಕೊಡ್ರಿ, ಪಾಪ ಕುರ್ಚಿ ಕೊಡ್ರಿ, ಹ್ಯಾಂಡಿಕ್ಯಾಪ್ಟ್ ಅದಾನು.
ಏ ಏ ಕುರ್ಚಿ ಹಾಕಲ್ಲ, ಕುರ್ಚಿ ಹಾಕಲ್ಲ. ಏ ಕರ್ಕೊಂಬರ್ಲಿ ಅಲ್ಲಾರ ಹೋಗೋಣ. ಸ ಸಣ್ಣ ಗೌಡ್ರ
ಗೌರ್ಯ, ಏ ಸುಮ್ಮನೆ ತಲೆ ಹರ್ಟ್ ಮಾಡಬೇಡ.
ಏ ಕರ್ಕೊಂಬರ್ತೇನ್ರಿ ಹೋಗಿ ಕರ್ದೆ.
ನಾ ಕರ್ಸ.
ಏ ಅವಿ ಒಂಬತ್ ನಂಬರ್ ಟೇಬಲ್ ನೋಡ್ಬಾವಿ.
ಹಂಗ ನಾಲ್ಕು ನಂಬರ್ ಬಾವಿ.
ಯಾ ಬಿಟ್ರೆ ಇವ್ ನಾನು ಬಸರು ಮಾಡ್ತಾನೆ.
ಏಯ್ ಗಬ್ಬರ್ನಿ ಗಬ್ಬರ್ನಿ
ಏ ಆಕಿ ಎಲ್ಲಿ ಹೋದ್ಲು?
ಆಕೆ ತಿರ್ಗಿ ಬಿಜಾಪುರ ಮುಟ್ಟ ಬಾ, ಇದೊಂದು ಸೀಸನ್ ನನ್ನ ಮೇಲೆ ಮುಗಿಸ್ಕೊ ಬಾ.
ಹಳೆ ಅಂದ್ರೆ ನೀವು ಕುಳಿತುಕೊಳ್ಳಿ, ಎಂಜಾಯ್ ಮಾಡಿ, ಎಂಜಾಯ್ ಮಾಡಿ ನೀವು.
ಎಂಜಾಯ್ ಮಾಡ್ರಿ.
ಕೆಟ್ಟ ಕಾಮುಕ ಅದನ್ ಮಮ್ಮ, ಶಿಲ್ಪಿನ ಕೊಟ್ರ ಹರ್ದ ಹಣ್ಣು.
ಏಯ್ ಕಪ್ಪು ಹಂಗೆಲ್ಲ ಗೌಡ್ರದಾರ ಮಾತಾಡಬಾರ್ದು.
ಏ ಗೌರೀಶ, ಮೊನ್ನೆ ಒಂದು ಊರಾಗ ಸುದ್ದಿ ಎದಿತ್ತು ಗೊತ್ತೇನ?
ಓರಿ ಮತ್ತೇನು ಸುದ್ದಿ ಐತಿಯಪ್ಪ?
ಇವ್ರ ಅಣ್ಣಗೇನ ಪ್ರಗತಿಪರ ರೈತ ಅಂತ ಪ್ರಶಸ್ತಿ ಕೊಟ್ಟಾರಂತ.
ಏನ್ ಕೊಟ್ಟಿರ್ಬೇಕು ಕೊಟ್ಟಿರ್ಬೇಕು ಬಿಡ್ರಿ, ಅವ್ರೇನ ದುಡಿತಾರ ಹೊಲ್ದಾಗ ಹಂಗ. ಮತ್ತ ಕೊಟ್ರು ಕೊಟ್ಟಿರ್ಬೇಕೇನ ಹೊಸಾದನ್ರಿ ಅದು.
ಅಲ್ಲೋ, ಎಕರೆಕ್ ನೂರು ಟನ್ ಕಬ್ಬು ಬೆಳಿತಾನಂತಲ್ಲ ಇವ್ರ ಅಣ್ಣ.
ಮಳಿ ಅನ್ನಂಗಿಲ್ಲ, ಬಿಸಿಲು ಅನ್ನಂಗಿಲ್ಲ, ಗಂಡ ಹೆಂಡತಿ ಹಂಗ ದುಡಿತಾರ್ರಿ ಅವ್ರ ಹೊಲದಾಗ.
ಮತ್ ನಮ್ಮ ಹೊಲ್ದಾಗ ಯಾಕೆ ಬೆಳೆಯಂಗಿಲ್ಲ?
ನಿಮಗ ಅವ್ರಿಗೆ ಭಾಳ ಫರಕ್ ಐತಿ. ಅವ್ರ ಹೊಲ್ದಾಗ ಮಂದಿ ಅಡ್ಯಾಡ್ತಾರ, ನಿಮ್ಮ ಹೊಲ್ದಾಗ ಹಂದಿ ಅಡ್ಯಾಡ್ತಾವ.
ಏ
ಊರ್ ಬಾಟಿಗೆ ಇಪ್ಪತ್ತು ಎಕರೆ ಐತಿ, ಬರೀ ಮೀಟಿಂಗ್ ಮಂದಿ ಇರ್ತೈತಿ ಅಲ್ಲಿ.
ಏ ಅದನ್ನ ಮಂದಿಗೆ ಬಿಟ್ಟು ಬಿಡ, ಅದನ್ನ ಮಂದಿಗೆ ಬಿಟ್ಟಿವಿ ಅಂತ ಹೇಳತ್ತನಲ್ಲ.
ಯಾವಾಗ ಬೆಳಿಬೇಕ್ರಿ ಮೀಟಿಂಗ್ ರೀ?
ಹಾ, ಮತ್ತ ಮೊನ್ನೆನ ಕಬ್ಬು ಸುಟ್ಟೈತಂತ ಸುಳ್ಳು ಸುದ್ದಿ ಅಭಿಷಾನ ಅಂತಲ್ಲ ಇವ್ರ ಅಣ್ಣ.
ಹಾ ಹಾ ಧರ್ಮನ್ರಿ ಅಲ್ಲ ಬದ್ಮಾಸ್ ಹೆಂಗ್ ಮಾಡಿದನ್ರಿ ಅವ?
ಹೌದು, ಕಬ್ಬು ಸುಟ್ಟೈತಂತ ಸುಳ್ಳು ಸುದ್ದಿ ಹಬ್ಬಿಸಿ ಕಬ್ಬೆಲ್ಲ ಯಾವ್ದ ಫ್ಯಾಕ್ಟ್ರಿ ಕೊಟ್ಟು ಕಳ್ಸ್ಯಾನಂತ.
ಹಾ ಹಾಂ ಆ ಭಾಳ ಮೋಸ ಮಾಡ್ಯಾನ್ರಲ್ಲ ಮತ್ತ ಅವ. ಮಾಡಬಾರ್ದಾಗಿತ್ತು
ಬಂದ್ ಅದ ಕಬ್ಬಿನ ರೊಕ್ಕ ಬಂದ್ ರೊಕ್ಕದಾಗ ಅವನ ಹೆಂಡತಿಗೇನ ಪದಕ ಮಾಡ್ಸ್ಯಾನಂತ.
ಒಟ್ಟ ಪದಕದ ಮೇಲೆ ಇರ್ತೈತೆ ನಿಮ್ಮ ಕಣ್ಣು.
ನೋಡ್ಬೇಕು ಅನ್ಸೈತು ನನಗೂ ಒಂದ್ ಪದಕ.
ಹಾ ನಾನು ನಿಮ್ಮಂಗ ಪದಕ ನೋಡಕ್ ಹೋಗಿ ಏನು ಒದಕಿತ್ತೀನಿ, ಅಂದಿಂದ ಪದಕದ ಸುದ್ದಿಗೆ ಹೋಗೋದಿಲ್ಲ ನಾ.
ಇರ್ಲಿ ಬಿಡ, ಇರೋ ಬರೋ ಸಾಲ ಎಲ್ಲ ಇವನ್ ಮ್ಯಾಲ ಹೊರ್ಸ್ಯಾನಂತಲ್ಲ
ಖರೆ ಹಿಂಗೆ ಮಾಡಬಾರ್ದಾಗಿತ್ತರಲ್ಲ. ಮತ್ತೆ ಇವ್ನ ಗತಿರಿ ಶಿವ ಏನಮ್ಮ ಮುಗ್ದ ಹೋತು.
ಗಂಗಾವತಿ.
ಏ ಗೌರೀಶ, ಏ ಯಾರ ಬಗ್ಗೆ ಮಾತಾಡತ್ತೀರ?
ಓರಿ ಆ ಈ ಕಡೆ ಹೇಳ್ರಿ, ಈ ಕಡೆ ಬೇರೆ ನಾವು ಮಾತಾಡತ್ತೋಳ್ರಿ.
ಏ ಕರೆ ಹೇಳ, ಯಾರ ಬಗ್ಗೆ ಮಾತಾಡಕತ್ತಿ?
ನಾ ಬೇರೆ ಹೇಳ್ರಿ.
ಹೇಳಿಕಂದ್ರ ನಿಮ್ ಗೌಡ್ರ ಮ್ಯಾಗ ಆನೆ.
ಏ ನಮ್ಮ ಗೌಡ್ರು ನನ್ನ ನಿಗರ್ ಹಿಡಿದು ಬಿಡಾರ ಅವ್ರ. ಹೇಳ್ತೀನಿ ಹೇಳ್ತೀನಿ ನಿಮ್ಮ ಮೇಲೆ ಅನೇ ಹಾಕಿ ನಾನು ಬಿಟ್ಟಿಲ್ಲ ನಾ. ಈಗ ಹಾದಿ ಹಿಡ್ದ ಹೋಗಾರ ಸುದ್ದಿ ಮಾತಾಡಕ್ಕೆ ನಮ್ಮ ಗೌಡ್ರು ತಲೆ ಕೆಟ್ಟತ್ತೆ ತಮ್ಮ. ನಿಮ್ಮ ಅಣ್ಣನ ಸುದ್ದಿ ಇದೆಲ್ಲ.
ನಮ್ಮಣ್ಣ ಏನ್ ಮಾಡಿದ?
ಹಾ ಧರ್ಮನ್ರಿ ಅದೇನೋ ರಾತ್ರಿ ಎಲ್ಲ ಕಬ್ಬು ಕಡ್ದು ಯಾವುದೋ ಫ್ಯಾಕ್ಟ್ರಿ ಕಳ್ಸ್ಯಾನ್ರಿ. ಅವ್ರ ರೊಕ್ಕ ತೊಗೊಂಬಂದು ಅವ್ನ ಹೆಂಡತಿಗೇನೋ ಬಂಗಾರ ಪದಕ ಮಾಡ್ಸ್ಯಾನಂತ. ಅಲ್ಲ ಮಾಡ್ರ ಮಾಡಿಸ್ಲಿ, ರೊಕ್ಕ ತೊಗೊಂಡ್ರು ತಗೊಲಿ, ಯಾಕ ಗಂಡ ಹೆಂಡತಿ ದುಡ್ದಾರ ಅವ್ರು. ಆದ್ರೆ ಇದ್ದದ್ದು ಇಲ್ಲದ ಸಾಲ ಎಲ್ಲ ನಿನ್ನ ತಲೆ ಮೇಲೆ ಹೇರಿದಾರೆ ಈಗ ಅವ್ರು. ಖರೆ ಮಾಡಬಾರ್ದ್ರಿ ಗೌಡ್ರ ಆಗಿ ನಾಳೆ ಊರಾಗ ಹೆಂಗ ಮೋತಿ ತೋರ್ಸ ಮಂದಿಗೆ, ಹಿಂಗ ಮಾಡಬಾರ್ದಾಗಿತ್ರಿ ಹಿಂಗ.
ಕಾಸ ಕಾಸ ಅಂತಂಬ್ರಿಗೆ ಮೋಸ ಮಾಡೋದಂದ್ರೆ ಹೆಂಗ್ರಿ?
ಹೆಂಗ್ ಮೋಸ ಮಾಡ್ರಿ ಹಂಗ್ರಿ ಪಾಪ ನೋಡ್ರಿ.
ಅಂದ್ರ ನಮ್ಮಣ್ಣ ನನಗ ಮೋಸ ಮಾಡ್ಯಾನ.
ಆ ಭಾಳ ಮಾಡ್ಯಾರ, ಭಾಳ ಮೋಸ.
ಧರ್ಮ್ಯ, ತಮ್ಮ ತಮ್ಮ ಅಂತ ಬಾಯಾಗ ಬೆಲ್ಲ ಇಟ್ಟ ಕರಳಿಗೆ ಕತ್ರಿ ಹಾಕಿದಲ್ಲ, ನಿನ್ನ ಸುಮ್ಮನ ಬಿಡಂಗಿಲ್ಲ.
ಹಂಗ್ಯಾಂಗ್ ಬಿಡಾಕ್ ಬರ್ತೈತ್ರಿ? ಇರ್ಬಿ ಅಂತ ಇರ್ಬಿಗೆ ಸಿಟ್ಟಿರ್ತೈತೆ. ನಾವು ಮನುಷ್ಯರದೇವ, ಹೊಟ್ಟಿಗೆ ಅನ್ನ ತಿಂತೀವಿ.
ನಮ್ ಗೌಡ್ರು ಹೇಳ್ ತಿತ್ತಾರ ತಿದ್ದೀನಿ, ಪಿಜ್ಜಾ ಬರ್ಗರ್ ತಿತ್ತಾರ ಅವ್ರು, ಏನೇನೋ ತಿತ್ತಾರ ಬಿಡ್ರಿ ಅವ್ರ.
ಗೌಡ್ರೆ, ಇದಕ್ಕೆ ನೀವೇ ಒಂದು ದಾರಿ ತೋರಿಸ್ಬೇಕು.
ಹಳೆ ಅಂದ್ರೆ ನಿಮಗೆ ಸಣ್ಣ ಕಾಲಾದಿ ತೋರ್ಸಂಗಿಲ್ಲ, ದೊಡ್ಡ ಹೈವೇನ ತೋರಿಸ್ತಾನೆ.
ಹಾ,
ಬಿಜಾಪುರ ಮಾಡಿ ಅದ್ರ ಮ್ಯಾಗ
ಗೋಲ್ ಗುಮ್ಟ ಇರ್ತಾರ, ನಿಮ್ ಟಿಕೆಟ್ ಇಲ್ದ ನಾ ಒಳಗೆ ಬಿಡ್ತಾನೆ ಅಲ್ಲಿ.
ನನ್ನ ಮಕ್ಕಳು
ಏನ್ ಮಾಡ್ಬೇಕು ಗೌಡ್ರೆ? ಏನ್ ಮಾಡ್ಬೇಕು?
ಏನಿಲ್ಲ, ನಿಮ್ಮ ಅಣ್ಣನಿಗೆ ಹೋಗಿ ಏನು ಹೇಳ್ಬೇಕು ಗೊತ್ತಾ?
ಅವನು ನಿನ್ನನ್ನು
ಏನ್ ಹೇಳ್ಬೇಕು?
ಏನಿಲ್ಲ, ನಾನು ಸಿಟಿ ಓದು ಸಿಟಿಯಲ್ಲಿ ಓದುವಾಗ ನನ್ನ ಸ್ನೇಹಿತರು ನನಗೆ ಫೋನ್ ಮಾಡಿ ತಿಳಿಸಿದ್ರು ಕಬ್ಬು ಸುಟ್ಟಿದ್ದ ಸುದ್ದಿನ. ಹಾಗೆ ಬರುವಾಗ ತಹಸೀಲ್ದಾರ್ ಆಫೀಸ್ಗೆ ಹೋಗಿದ್ದೆ. ಬರುವಾಗ ಎರಡು ಫಾರ್ಮೇಟ್ ತಂದಿದ್ದೇನೆ. ಅಣ್ಣ ಅತ್ತಿಗೆಮ್ಮ ಅವರು ಇಬ್ಬರು ಅದ್ರ ಮೇಲೆ ಎರಡೆರಡು ಸಹಿ ಮಾಡಿದ್ರ ಇಬ್ಬರಿಗೆ ಹತ್ತತ್ತು ಲಕ್ಷ ರೂಪಾಯಿ ಪರಿಹಾರದ ಹಣ ಸಿಗ್ತೈತೆ ಅಂತ ಹೇಳ್ರಿ. ಅಷ್ಟು ಮಾಡ್ಕೊಂಬಂಡ್ರಿ
ಸುಳ್ಳ ಅವಾರ ನಿನಗ ಕೊಟ್ಟು ಮದುವೆ ಮಾಡಿಬಿಡ್ತು ನಾವು.
ಶಿಲ್ಪನ್ ಕೊಟ್ಟು ಮದುವೆ ಮಾಡಿಸ್ತಾರೆ?
ಹಾ ಹಾ ಮಾಡ್ತು ಮಾಡ್ತು ಮಾಡ್ತು.
ಪಕ್ಕ ಪಕ್ಕ
ಮಾಡ್ತಾನ.
ಹಾ ಪಕ್ಕ ಕರೆ ಕರೆ ರೀ.
ಏ ಗೌರೀಶ,
ಗೌರ್
ಹ್ಞೂ ರೀ.
ಒಳಗೊಂದು ಪೈಲ್ ಇಟ್ಟನೆ ತಗೊಂಡ್ ಬಾ.
ಏ ಅಲ್ಲಿ ಪಾಯ್ ನಾವು ಪಾಯಲ್ ಹಂಗೆಲ್ಲ ತರಂಗಿಲ್ರಿ ಅದನ್ನ.
ಹಾ,
ಮಾನ್ಯ ಬೆದ್ದಾರ್ರಿ ಅವಾರ ಚಿಲ್ಕೋವಾರ ಸಿಕ್ಕಂಗ ಮಂದಿ ತೋರ್ಸಾಕ್ ಹೋಗ್ಬೇಡಪ್ಪ, ಇರೋದು ಒಂದು ಪಾಯಲ್ ಐತೆ ಅಂತ ಹೇಳಿದಾರ ಅವ್ರ.
ಹಂಗಾದ್ರೆ ಅವನು ಒಳಗಡೆ ಕರ್ಕೊಂಡು ಹೋಗಿ ಕೊಡ್ತೆ.
ಈಗ ಏನು ಹೇಳ್ತೀರಿ, ಎಲ್ಲ ಬುದ್ಧಿ ರೀತಿ ಹೇಳ್ರಿ, ಒಳಗೆ ಹೋಗಿ ಕೊಡ್ತೀನಿ ನಾ ಪಾಯಲ್ ಅದನ್ನ ನೋಡಕಿರ.
ಮತ್ತೆ ಆಗ ಒಂದು ಕ್ಯಾರಿ ಬ್ಯಾಗ್ ಒಂದು ಇಟ್ಟು ನೋಡೋದನ್ನ ತೊಗೊಂಬ.
ಹಾ ಎಲ್ಲ ಮಾಡ್ತಾರೆ, ಕ್ಯಾರಿ ಬ್ಯಾಗ್ ಮರಿಯಂಗಿಲ್ಲ. ತೊಗೊಂಬರ್ತೀನಿ
ಸವಿ ನೆನಪಿನ ಕಾಣಿಕೆ.
ತೋರಿ ತೋರಿ ತೋರಿ.
ಇನ್ನೊಂದು ವಿಚಾರ, ನಿಮ್ಮಣ್ಣನಿಗೆ ನನಗೆ ಬಹುದಿನದ ಒಂದು ಬಿಡಿಸಲಾಗದ ಸಂಬಂಧ.
ಹೌದು
ನಾನು ಯಾರೂ ಕೊಟ್ಟಿರೋ ಉಡುಗೊರೆಯನ್ನು ಬಾ ದಿವಸ ಇಟ್ಕೊಂಡವನಲ್ಲ. ಕೊಡುವಾಗ ಸ್ವಲ್ಪ ಬಡ್ಡಿಗೆ ಸೇರಿಸಿ ಕೊಡೋ ಜಾತಿಗೆ ಸೇರಿದವನು. ಹಾಗಂತೇಳಿ ಈ ಉಡುಗೊರೆನ ನಿಮ್ಮ ಕೈಯಿಂದ ಕೊಟ್ಟು ಕಳಿಸಬೇಕನ್ನುವುದೇ ನನ್ನ ಆಸೆ. ಖಂಡಿತ ಮುಟ್ಟಿಸ್ತೀರಾ?
ಮುಟ್ಟಿಸ್ತೀನಿ ಗೌಡ್ರೆ. ಗೌಡ್ರೆ, ನೀವು ವಿನಂತಿ ಮಾಡ್ಕೋಬಾರ್ದು, ಆಜ್ಞೆ ಮಾಡ್ಬೇಕು. ಯಾಕಂದ್ರ ಹೆಣ್ಣು ಕೊಟ್ಟ ಮಾವ ಕಣ್ಣು ಕೊಟ್ಟ ದೇವರಿದ್ದಂಗ.
ಹೌದು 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 ಕರೆ ಕರೆ.
ಆಯ್ತು, ಇದನ್ನ ಕೊಟ್ಬಿಡು.
ತೋರಿ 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 ಕೊಡ್ರಿ ಕೊಡ್ರಿ, ನೀವು ಕೊಡ್ರಿ, ನಿಮ್ಮ ಕೈಯಾರು ಕೊಡ್ರಿ.
ಗೌರೀಶ, ಕೊಟ್ಟು ಮಾತಿನಂಗ ನಡ್ಕೊಳ್ಳೋರ್ಗೆ ಏನಂತಾರ?
ಕೊಟ್ಟ ಮಾತಿನಂಗ ನಡ್ಕೊಳಂಗ ಅಪ್ಪ ಹುಟ್ಟಿದ ಮಗ ಆತಾರ್ರಿ, ಮಿಂಡ್ರಿಗೆ ಹುಟ್ಟಿದ ಅವತಾರ.
ತಪ್ಪಿ ನಡೆದ್ರ
ಯಾರನ್ನಾರು ಬೇಸಿ ಹೋಗೋರಿ.
ಇಲ್ಲ, ಅವ ಏನ್ ಕೇಳಿದ್ ನಿನ್ನ?
ಅವ ಮಾತ್ರ ಬಿಡ್ರಿ, ನಿಷೇಧ ಅದ. ನಾವು ಕೇಳ್ ಕೇಳ್ದಂಗ ನಾ ಹೇಳ್ಬಿಡ ಒಟ್ಟ. ಏನ್
ಇಲ್ಲ, ಒಟ್ಟು ನಮ್ಮ ಮೌನ ತಂದ್ರೆ ರೋಡಿಗೆ ನಿಂದ್ರಿಸ್ಬೇಕಂತೀರನ?
ಇಲ್ಲ ಇಲ್ಲ ರೀ, ಹಂಗ ಮತ್ತೆ ನಾವು ಕೇಳೋಣ, ನಾ ಹೇಳಿ ಹೇಳ್ರಿ,
ಹೋಗ, ತುಂಬಾ ಓದ್ಕೊಂಡಿರೋ ತಲೆ ಅದ, ಒಳಗಡೆ ಚಂದಂಗ್ಲೆ ತಿಳಿಸಿ ಸಹಿ ಹಾಕಿಸ್ಕಿಸಿಂದ ಸಹಿ ಹಾಕ್ಸ್ಕೊಂಡ್ ಬಾ ಅಂತೇಳ ಅವಂಗ.
ಹೇಳಕ್ ಬರಂಗಿಲ್ರಿ. ಹೇಳ ಹೇಳ್ತೇನ್ರಿ, ಆಯ್ತು. ಅಲ್ಲಿ ಒತ್ತದ್ ಬಿಟ್ಟು ಬಂದು ನಮಗೆ ಒತ್ತಾನ ಲಕ್.
ಆಯ್ತಾ, ಹೋಗ.
ಈಗಾರ ಬತ್ತಾರ್ದು ಕೊತ್ತ ಬರುತ್ತ.
ಯಾಕಲೇ?
ಇನ್ನೇನು ಸೀಸನ್ ಬಾದಾಗಿ ನನ್ನ ಕಾರ ಕೊಟ್ಟು ಮಿಷನ್ಗೆ ಜಂಗ ಹತ್ತತ್ತೆ.
ಏ ಏನಾತಲೇ?
ಮತ್ತ ಅವಂಗ ಕೊತ್ ಮದ್ವಿ ಮಾಡೋದಾದ್ರ ನನ್ನೇನ ತೆಂಗಾರ
ಏ ನಿನಗ ಕೊಟ್ಟ ಮದುವೆ ಮಾಡ್ತಾನ,
ಯಾದ ತರ್ರೆವು ಯಾದ ತುಳು ತುಳವು.
ನಿನಗ ಕೊಟ್ಟ ಮದುವೆ ಮಾಡೋದ ಕರೆ ಕರೆ ಕರೆ.
ಈ ಮಾತು ತರೆ ತರೆ, ಈ ಮಾತು ತಟ್ಟವೇ.
ಇಲ್ಲ ಕೋಳಿ ತಾತೆ, ಎಷ್ಟು ಸರ ಹೇಳ್ಬೇಕು ನಿನಗ? ನಿನಗ ಕೊಟ್ಟ ಮದುವೆ ಮಾಡ್ತಾನ ಅಂತ ಹೇಳಿ ಎಷ್ಟು ಮಂದಿಯಾಗ ಮಾತು ಕೊಡ್ತಾನ.
ಕೊದು
ನನ್ನ ತಂಗಿನ ಕೊಟ್ಟ ನಿನಗ ಮದುವೆ ಮಾಡ್ತಾನ.
ನೋದ್ ಮಾಮ, ಇಷ್ಟು ಮಂದ್ಯಾಗ ಮಾತು ಕೊತ್ತಿ ಮನುಷ್ಯ ಒಮ್ಮೆ ಇತ್ತು ಮಂದ್ಯಾಗ ಮಾತು ಕೊತ್ರ ಇದನ್ ಕೊತ್ತಂಗ.
ಏ
ಈ ಇದು ಇಲ್ಲ ನೋದು ಮರ ಸಪೋತಿಗೆ ಇದನ್ನ ಹೇಳೈತನ ಒತ್ತಿ ಮಾಮ ಮಾತಿನಾಗ ನೆದಕೋ ಎತ್ತ ನೆದಕೊಂಡೆ ಅಂದ್ರೆ ನಾಳೆ ನೀ ಸತ್ತ ಕೊಲ್ಲಾಪುರ ದಾಲ್ಬಿ ತಂದು ನಿನ್ನ ಮೆರವಣಿಗೆ ಮಾತಿ ಆಕೆ ಆಕೆಗೆ ಬೆಂಕಿಲ್ಲ ತಂದು ಡ್ಯಾನ್ಸರ್ ತರಿಸಿ ಅದ್ರ ಮ್ಯಾಲ ನ್ಯಾಸಿ ಟ್ಯಾಕ್ಟರ್ ಹೇರಿ ಅದ್ರ ಮ್ಯಾಲ ನೀನು ಹೆಣ ಹೇರಿ ದೊಡ್ಡ ಖರ್ಚು ಮಾಡ್ತಾನ. ನೀ ನೋಡಾಕ ಬರ್ಬೇಕು ಮಾಮ, ದೊಡ್ಡ ಖರ್ಚು ಮಾಡ್ತಾನ ಒಟ್ಟು ಬರ್ಬೇಕ ನೀ. ಬರ್ತಿಲ್ಲ ಮತ್ತ ಬರ್ಬೇಕ ನೀ. ಬರ್ಲಿಲ್ಲ ಅಂದ್ರೆ ನೋಡ್ ಮತ್ತ ತಪಾಲಾಕಿರ್ತಾನ ಏನ್ ಹೇಳ್ತಾನ ಬಂದ್ ಬಿದ ಮಾಮ.
ನಾ ಸತ್ತಾಗ ಅದು ಡಿ ಜೆ ಹಚ್ಚ
ಹ್ಮ್ ದೊಡ್ಡ ಮೆರವಣಿಗೆ
ಆತ ಬರ್ತಾನಳ ಹೋಗು.
ಬರ್ಬೇಕು ಮಾಮ. ಮತ್ ನೀ ಏನು ಮತ್ ಬರ್ತನತ್ ಬಡಗ್ನ ಹೇಳಲ್ಲ, ಸಿನಿಮಾ ನಟ್ಟಿ ಡೇಟ್ ಕೊಟ್ಟಂಗೆ ಮಾಡಾಕತ್ತಿ
ಮಾಮ ನಸಕ್ನ್ಯಾಗ ಒಂದ್ ಕನಸು ಬಿದ್ದಿತ್ತ, ಅವ್ರದ ಇಬ್ಬರದು ಮದುವೆಯಾಗ ನಾನ ಓದ್ಯಾದ ಅನಾಚಾರ ನೀದ.
ಏ ನಸಕನ್ಯಾಗ ಬಿದ್ದಿದ್ದ ಕನಸು ನಿಜ ಆಗೋದಿಲ್ಲ ಒಳ್ಳೆ.
ಯಾಂಬಲ್ಲಪ್ಪ ಮಂದಿ ಮಾತಾಡಕತ್ತಾರ, ಎಲ್ಲಿ ಮಾವನ ಹಾವಳ್ಯಾಗ ಹಳೆಯ ದಿವಾಳಿ ಅಕ್ಕ ನೆನ ಅನ್ನಕತ್ತ.
ಏ ಹೇ ಅದೆಲ್ಲ ಏನಾಗೋದಿಲ್ಲ, ನೀನ್ ಟೆನ್ಷನ್ ತಗೊಳಕ್ ಹೋಗ್ಬೇಡ, ಆಗೋದಿಲ್ಲ.
ಆಗೋದಿಲ್ಲಲ್ಲ. ಆಗ್ಲಿಲ್ಲ ಅಂದ್ರೆ ಮುಂಜಾನೆ ಮಾಲಕರು ಪಗಾರ ಕೊಡಂಗಿಲ್ಲ.
ಏ ಧರ್ಮ, ನನ್ನ ತಮ್ಮದನ ನನ್ನ ತಮ್ಮದನ ಅಂತ ಹಾರಾಡ್ತಿದ್ಯಲ್ಲ ನೋಡು, ಅದೇ ನಿನ್ನ ತಮ್ಮ ನಿನ್ನ ಮನೆ ಅಂಗಳಕ್ಕೆ ಬಂದಾನ. ನಿನ್ನ ತಮ್ಮನಾಗಿ ಅಲ್ಲ, ನನ್ನ ಮನೆ ಸಾಕು ನಾಯ. ಇಷ್ಟು ದಿವಸ ಅವನ ಎದೆಯಲ್ಲಿ ನಿನ್ನ ಅಣ್ಣ ಅನ್ನ ಪ್ರೀತಿ ಎತ್ತು, ಈಗ ಅವನ ಎದೆಯಲ್ಲಿ ತುಂಬಿಕೊಂಡಿರೋದು ನಿನ್ನ ಅಣ್ಣ ಅನ್ನೋ ಪ್ರೀತಿ ಅಲ್ಲ, ನನ್ನ ತಂಗಿ ಮೋಹ ಮಾತ್ರ. ಬೇಕಾದಂತ ಪ್ರಪಾತದೊಳಗೆ ಬಿದ್ದವನ ಕೈ ಹಿಡಿದು ಮೇಲಕ್ಕೆತ್ತಬಹುದು, ಆದ್ರ ಹೆಣ್ಣಿನ ಮೋಹದೊಳಗು ಬಿದ್ದವನು ಎದ್ದು ಬಂದಿರೋದು ಇತಿಹಾಸದಲ್ಲೇ ಇಲ್ಲ. ಏ ಧರ್ಮ, ನಾನಾವತ್ತೇ ಹೇಳಿದ್ದೆ, ವಿಷ ತುಂಬಿಕೊಂಡು ನಿಂತಿರೋ ಸರ್ಪದ ನೆತ್ತಿಯ ಮೇಲೆ ಎಷ್ಟೇ ಹಾಲು ಸುರಿದ್ರು ಅದರ ಹಲ್ಲಲ್ಲಿರೋ ಹಸ್ ವಿಷ ಕಡಿಮೆ ಆಗೋದಿಲ್ಲ ಅಂತ. ಅದರಂತೆ ಈ ಶ್ರೀಕಾಂತ್ ಗೌಡನ ಮುಂದೆ ಎಷ್ಟೇ ಒನಪಿನ ಮಾತುಗಳನ್ನು ಆಡಿದರೂ ಮನಸ್ಸಲ್ಲಿ ತುಂಬಿಕೊಂಡಿರೋ ದ್ವೇಷ ಕಡಿಮೆ ಆಗೋದಿಲ್ಲ. ಏ ಧರ್ಮ, ಈಗ ನಾನು ತುಂಬಿ ಕೊಟ್ಟು ಕಳಿಸಿರುವ ಮಣ್ಣಿನ ಮಡಿಕೆ ನಿನ್ನ ಮನೆ ನಿನ್ನ ಮನೆ ಅಂಗಳಕ್ಕೆ ಬಂದು ಒಡೆದು ಛಿದ್ರ ಆಗತ್ತೆ. ಆಗ ನಿನ್ನ ತಮ್ಮ ಅವನ ಕೈಯಾರಿಂದ ನಿನ್ನನ್ನು ಹೊರಗೆ ಹಾಕ್ತಾನ. ಮುಂದೊಂದಿನ ನೀನು ಭಿಕ್ಷೆ ಬೇಡೋ ಪಾಳೆ ಬರುತ್ತೆ. ಭಿಕ್ಷೆ ಬೇಡುವಾಗ ನನ್ನ ಎದುರಾಗ್ಬಿಟ್ರೆ ವಾ, ನೋಡೋಕೆ ಎರಡು ಕಣ್ಸಾಲ್ದು. ನೀನ್ ಭಿಕ್ಷೆ ಬೇಡ್ಬೇಕು, ಇದೇ ಕಣ್ಣಾರೆ ನೋಡ್ತೀನಿ, ನೋಡ್ಬೇಕು. ಚಿತ್ ಸತ್ ಮೂರ್ತಿಗಳೆಲ್ಲ ಚಿತ್ ಮೇಲಾಗಿ ಮಲಗಿರುವಾಗ ಯಾಕೋ ಚಿತ್ ಒಬ್ಬ ಬಡ ಬಿಕಾರಿ ನಾನ್ ಚಿತ್ ಕೆಡಿಸ್ತಾನಂದ್ರೆ ನೋಡ್ಕೊಂಡಿರೋದಕ್ಕೆ ನನ್ನ ತಲೆ ಕೆಟ್ಟಿದೀಯಾ? ಏ ಧರ್ಮ, ಒಂದ್ ರೀತಿ ತಿಕ್ಕಲ್ ನನ್ನ ಮಗ ನಾನು, ಗುಹೆ ಸೇರಿದ್ರು ಬಿಡೋದಿಲ್ಲ.